ಏನಾಯ್ತು ಅವತ್ತೆಲ್ಲ?
ಅದೇ ಬಂದು ದಾನಿ ನಾವು ಹೇಳಿಲ್ವೇನಮ್ಮ ಹಾಸ್ ಹಾಸನ ಕರ್ಕೊಂಡೋಗಿ ಅಂತ ನಾವು ಹೇಳಿ ಅಲ್ಲ ಸರ್.
ಅಲ್ಲ, ನೀವು ಆಸ್ಪತ್ರೆ ಕರ್ಕೊಂಡು ಹೋಗಿದ್ದೆ ಯಾವಾಗ?
ಇದು ಗುರುವಾರ ಹೋಗಿದ್ದು ಸರ್.
ಹ್ಞೂ
ಗುರುವಾರ ಹೋಗಿ ತೋರಿಸಿದ್ಕೆ ರವಿ ಡಾಕ್ಟ್ರ್ ಏನು ಯಾವಾಗಮ್ಮ ಸ್ಕ್ಯಾನಿಂಗ್ ತಗೊಂಡ್ ಬಾ ಅಂತ ಸ್ಕ್ಯಾನಿಂಗ್ಗೆ ಬರ್ಕೊಟ್ರು. ಸ್ಕ್ಯಾನಿಂಗು ತೆಗಿಸ್ಬಿಟ್ಟು ಬೇಗನೆ ಮತ್ತೆ ತಗೊಂಡೋಗಿ ಸ್ಕ್ಯಾನಿಂಗ್ ತೋರಿಸ್ದೆ ನಾಲ್ಕು ಗಂಟೆಗೆ.
ಹ್ಞೂ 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 ಹ್ಞೂ
ತೋರಿಸಿದ್ಕೆ ಇದು ಎಲ್ಲ ನಾರ್ಮಲ್ ಇದೆ ಕಣಮ್ಮ, ಬೆಳಗ್ಗೆ ಆಪ್ರೇಷನ್ ಮಾಡ್ಬೋದು, ಇನ್ನೇನು ಒಂಬತ್ತು ತಿಂಗಳಿಗೆ ಒಂದಿನಾನು ಇದನ್ನು ಕಡಿಮೆ ಐತೆ, ಇದು ಸಿಸರಿಂಗ್ ಅಲ್ವಾ, ಬೇಗ ಮಾಡಬೇಕು, ಎಂಟು ದಿನ ಮುಂಚೆನೆ ಮಾಡಬೇಕಾಗಿದ್ದು, ಈಗ ನಾಳೆ ಮಾಡ್ಬೋದು, ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದರು ಸರ್.
ಹ್ಞೂ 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 ಶುಕ್ರವಾರ ನೀವು ಹೋಗಿದ್ರಿ?
ನಾ ಶುಕ್ರವಾರ ಹತ್ತು ಗಂಟೆಗೆ ಮನೆಯಿಂದ ಹೋದೆ ನಾನು.
ಹ್ಞೂ. ರಾತ್ರಿ ಡೆಲಿವರಿ ಆಗಿದ್ದು ಎಷ್ಟೊತ್ತಲ್ಲಿ?
ರಾತ್ರಿ ಅಲ್ಲ, ಮಧ್ಯಾಹ್ನ ಒಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಡೆಲಿವರಿ ಆಯಿತು.
ಹಾಂ, ಓಕೆ, ಮಧ್ಯಾಹ್ನ ಒಂದು.
ಎಲ್ಲ ಬರ್ದಿದ್ದೀವಿ.
ಹಾಂ ಹಾಂ.
ಹ್ಞೂ
ಡೆತ್ ಆಗಿದ್ದು ಎಷ್ಟು ಗಂಟೆಗೆ?
ಎರಡೂವರೆ ಅಡೈ ಎರಡೂವರೆ
ಮೂರು ಗಂಟೆ.
ಹ್ಞೂ.
ಆಗಿತ್ತು ಸರ್.
ರಾತ್ರಿನಾ ಬೆಳಗ್ಗೆನಾ?
ರಾತ್ರಿ, ಶುಕ್ರವಾರ ರಾತ್ರಿನೇ ಎರಡೂವರೆಗೆ ಡೆತ್ ಆಗಿದ್ದು.
ರಾತ್ರಿ ಅದು. ಏನು ಏನಂತ ಹೇಳಿದ್ರು ಡಾಕ್ಟ್ರು?
ಅವರು ನಾವು ಅದೇ ಸುಸ್ತಾಯ್ತು ಅಂತಲ್ಲ, ನಾವೆಲ್ಲ ಫೋನ್ ಮಾಡಿ ಕರೀದ್ರಿ, ಕರೆಸ್ರಿ ಸಿಸ್ಟ್ರೆ, ಇಷ್ಟೊಂದು ಸುಸ್ತಾಗ್ತಾ ಇದ್ದಾಳಲ್ಲ, ನೀವು ಸುಮ್ಮನೆ ಕೂತಿದ್ದೀರಲ್ಲ, ಡಾಕ್ಟ್ರ್ ಕರೀರಿ ಸರ್ ಅಂದೆ ನಾನು.
ಹ್ಞೂ ಹಾಂ ಹಾಂ
ಸಿಸ್ಟರ್ ಅಂದಿದ್ಕೆ ಡಾಕ್ಟ್ರ್ ರವಿ ಡಾಕ್ಟ್ರು, ಇನ್ನೊಬ್ರು ಯಾರೋ ಡಾಕ್ಟ್ರು, ಎಲ್ಲರೂ ಮತ್ತೆ ಎಲ್ಲ ಸಿಸ್ಟರ್ಗಳು ಎಲ್ಲ ಬಂದರು ಸಾರು.
ಹ್ಞೂ ಹ್ಞೂ
ಎಲ್ಲ ಕೋ ತುಂಬ ಇದು ಮಾಡಿದ್ರು ಅವರು ಡಾಕ್ಟ್ರುಗಳು, ರವಿ ಡಾಕ್ಟ್ರು ಎಲ್ಲ ಮೂಗಲ್ಲಿ ಎಲ್ಲ ಪೈಪ್ ಹಾಕಿ ಇದೆಲ್ಲ ಹಾರ್ಟ್ ಎಲ್ಲ ಎರಡೆರಡು ಡಾಕ್ಟ್ರು ಅದ್ಮಿ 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 ಅದು ಆಪ್ರೇಷನ್ ನೋಡಿಲ್ಲ ಅವರು.
ಹ್ಞೂ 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 ಹ್ಞೂ
ಅಲ್ಲಾಡಿಸ್ಬಿಟ್ರು ಅವಳಿಗೆ. ಅಲ್ಲಾಡಿಸ್ಬಿಟ್ರು ನೀವೇ ಅವಳು ಏನು ಇದು ಮಾತೇ ಆಡ್ತಾ ಇಲ್ಲ, ಏನು ರಗ ರಗ ರಗನ ಅಂತ ಅವಳು ಹೆಂಗೇನೆಯ.
ಹ್ಞೂ ಹ್ಞೂ
ಮತ್ತೆ ಬಾಯಿಲಿ ಎಲ್ಲ ಪೈಪ್ ಹಾಕಿದ್ರು.
ಹ್ಞೂ
ಪೈಪ್ ಹಾಕಿದ್ರು ನೀವೇ ಮಾತಾಡಮ್ಮ ಮಾತಾಡಮ್ಮ ಅಂತ ಡಾಕ್ಟರ್ ಕಣ್ಣೆ ಮುಚ್ಚಿಬಿಟ್ಟಿದ್ಲು ಸರ್.
ಏನು ನಿಮ್ಮ ಮಗಳ ಹೆಸರೇನು?
ಫಿರ್ದೋಸ್.
ಎಷ್ಟು ವರ್ಷ ಆಗಿತ್ತು ಅವ್ರೀಗ?
ಕೆತ್ತ ಸಾಲ ಇಪ್ಪತ್ನಾಲ್ಕು.
ಡಿಸ್ಪಚಾರ್.
ಯಾರ್ಯಾರು ಇದ್ರಿ ಅವತ್ತು ಜೊತೆಯಲ್ಲಿ?
ನಮ್ಮ ಅಳಿಯ, ನಾನು, ಇವರೆಲ್ಲ ಮನೆಗೆ ಬಂದ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಅದೇ ಎರಡು ಪಾಪುಗಳು ಅವ್ರದ್ದು, ಎರಡು ಕೆಳಗಡೆ.
ಆಮೇಲೆ ಹೋಗಿ ಸರ್
ಇವ್ರು ಡೆತ್ ಆದ್ಮೇಲೆ ಇವರೆಲ್ಲ ಬಂದಿದ್ದು.
ಮೂಗಲ್ಲಿ ಕಫ ಬರ್ತಿತ್ತು, ಒಂದ್ ಸ್ವಲ್ಪ
ಹ್ಞೂ.
ಇವಾಗ
ಉಸಿರಾಡ್ತಿತ್ತು. ನಾನು ಹೋಗಿದ್ಮೇಲೆ ಉಸಿರಾಡ್.
ಈಗೇನೀಗ ನಿಮ್ದು ಅನುಮಾನ ಏನೀಗ?
ಅನುಮಾನ ಅಂದ್ರೆ ಇಷ್ಟೇ ಸರ್, ನಾವು ಹೇಳ್ತಾ ಇರೋದು ಆಗಿದ್ದು ನಡೆದಿದ್ದು
ಹ್ಞೂ
ನೋಡಿ, ಫಸ್ಟ್ ಪಾಪು ಇದು.
ಹೇಳ್ತಾ ಇದ್ದೀವಿ ಸರ್, ಅನುಮಾನ ಏನು ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನೋಡ್ರಿ, ಇದು ಮೊದಲನೇದು ಈ ಪಾಪು.
ಹ್ಞೂ.
ಲೇ ಲೇ
ನಿಮ್ಮ ಹೆಸರು?
ಶಕೀಲಾ ಬನು.
ಹ್ಞೂ.